ನಮ್ಮ ತಾಯಿಯವರ ದೇವದಾಸಿ, ನಾವಿಬ್ಬರು ಮಕ್ಕಳು ಅವರಿಗೆ. ಎಲ್ಲರೂ ಅವ್ರವ್ರ ಪೇರೆಂಟ್ಸ್ ಜೊತೆ, ಅಂದ್ರೆ ನಾನು ಸಿಂಗಲ್ ಪೇರೆಂಟ್ಸ್ ಜೊತೆ ಅಂದ್ರೆ ಅವರೆಲ್ಲರೂ ಕೇಳಿದಾಗ ಅವ್ರಿಗೆ ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ನನಗೂ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಬಟ್ ಅವ್ರು ಕೇಳಿದಾಗ ನನಗೂ ಒಂಥರ ಬೇಜಾರಾಗ್ತಿತ್ತು. ಅವರೆಲ್ಲ ಅವರಪ್ಪ ಅವ್ರವ್ರ ಜೊತೆ ಸ್ಕೂಲಿಗೆ ಬರೋದು. ಹಾಂ, ಬಟ್ ನಾನು ಸಿಂಗಲ್ ಪೇರೆಂಟ್ಸ್ ಜೊತೆ ಗುದ್ದಾಡ್ದೆ. ಯಾಕಂದ್ರೆ ಅವರೆಲ್ಲರೂ ಅವ್ರ ಫ್ಯಾಮಿಲಿಯವ್ರು ಚಲೋ ಇರ್ತಾರೆ. ಈಗ ಸಿಂಗಲ್ ಪೇರೆಂಟ್ ಅಂದ್ರೆ ಅವ್ರೊಬ್ಬರೇ ದುಡಿಬೇಕು, ಅವ್ರೊಬ್ಬರೇ ಎಜುಕೇಷನ್ಗೆಲ್ಲ ಮಾಡಬೇಕು. ಮತ್ತು ಅವ್ರು ನಮ್ಮ ಫ್ಯಾಮಿಲಿ ಬಗ್ಗೆ ಕೇಳಿದಾಗ ಅವ್ರು ಏನೇನೋ ಅವ್ರ ಮನ್ಯಾಗ ಅವರು ನಮ್ಮ ಬಗ್ಗೆ ಆ ಥರ ನಮ್ಮ ತಾಯಿ ಹಿಂಗಿರೋದ್ರ ಬಗ್ಗೆ ಅವ್ರು ಏನೇನೋ ಅನ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಅವ್ರು ಹೇಳಿರ್ತಾರೆ. ಅವ್ರು ಅದನ್ನು ತಪ್ಪಾಗಿ ಭಾವಿಸಿ ನಮ್ಮನ್ನೂ ಸ್ವಲ್ಪ ಹಾಂ ಆ ಥರ ಅಂತ ಅನ್ಕೊಂಡಿರ್ತಾರೆ ಅವ್ರು. ಹಾಂ, ಅವರು ಸರಿಯಾಗಿ ಹಿಂಗೆ ಮಾತಾಡ್ಬೇಕಾದ್ರೂ ಅವ್ರ ಫ್ಯಾಮಿಲಿಯವ್ರು ಹೇಳ್ತಾರೆ ಅವ್ರ ಮಕ್ಕಳಿಗೆ, ಅವ್ರ ಜೊತೆ ಸೇರಬೇಡ, ಅವ್ರು ಹಂಗೆ, ಅವ್ರ ಫ್ಯಾಮಿಲಿ ಒಳಗೆ ಹಿಂಗೆ ಅಂತ ಹೇಳಿರ್ತಾರೆ. ಅನ್ನಂತ್ಲೆ ಅದರಿಂದ ಸ್ವಲ್ಪ ಹಿಂಜರಿಕೆ ಅನ್ನೋದು ಸ್ವಲ್ಪ ಜಾಸ್ತಿ ಈಗಿನ ಮಕ್ಕಳೊಳಗಂತೂ ಸ್ವಲ್ಪ ಅಷ್ಟೇ ತಗೊಳಂಗಿಲ್ಲ. ಬಟ್ ನಾನು ಕಲಿಯುವಾಗ ಅದ್ರ ಬಗ್ಗೆ ಹಿಂಜರಿಕೆ ಇದ್ದರೂ ಅದನ್ನು ನಾನು ಸಹಿಸ್ಕೊಂಡು ನಾನು ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡು ನಾನು ಏನೋ ಸಮಾಜದೊಳಗೆ ಏನೋ ಮಾಡ್ಬೇಕು ಅನ್ನೋದಕ್ಕಾಗಿ ನಾನು ಇನ್ನೂ ಇಲ್ಲಿವರೆಗೂ ಕಲಿತಿದ್ದು, ನಮ್ಮ ಅವ್ವನೂ ಕಲಿಸ್ತಾ ಇರೋದು. ಅಂದ್ರೆ ಅವರು ಕೆಲ್ಸಕ್ಕೆ ಹೋಗ್ತಿದ್ರು, ಮತ್ತು ಒಬ್ಬರ ಪೇರೆಂಟ್ಸ್ ದುಡ್ದಿದ್ದಂದ್ರೆ ಅವ್ರಿಗೆ ನಮ್ಮನ್ನು ಕಲ್ಸೋದು ಭಾರ ಆಗಿರ್ತೈತೆ. ಅಂದರೂ ಅಷ್ಟ್ರ ಮ್ಯಾಗಾದ್ರೂ ನಮ್ಮ ತಾಯಿ ಅದನ್ನ ಯಾರನ್ನೂ ತಲೆ ಕೆಡ್ಸ್ಕೊಳ್ಳಾರ್ದೆ ಇಷ್ಟೆಲ್ಲ ಕಲಿಸಿದಾರಲ್ಲ, ನಮಗೋಸ್ಕರ ಭಾಳ ಕಷ್ಟಪಟ್ಟಿದ್ರು.
ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರ ಮಾಜಿ ದೇವದಾಸಿಯರ ಸರ್ವೆಯನ್ನು ಮಾಡ್ತಾ ಇದೆ. ಬನ್ನಿ, ಈ ಸರ್ವೆಯಲ್ಲಿ ಭಾಗವಹಿಸಿ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ನಿಖರವಾದ ಮಾಹಿತಿಯನ್ನು ನಮಗೆ ಕೊಡಿ. ನಮ್ಮ ಉದ್ದೇಶ, ನಮ್ಮ ಸರ್ಕಾರದ ಉದ್ದೇಶ ಇಷ್ಟೇ, ನಿಮ್ಮನ್ನೆಲ್ಲರನ್ನೂ ಕೂಡ ಒಳಗೊಂಡಂಥ ಯೋಜನೆಯನ್ನು ಮತ್ತು ನಮ್ಮ ಜೊತೆಯಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ಮಹತ್ತರವಾದಂಥ ಉದ್ದೇಶದೊಂದಿಗೆ ಈ ಸರ್ವೆಯನ್ನು ಮಾಡ್ತಾ ಇದ್ದೀವಿ. ಬನ್ನಿ, ಭಾಗವಹಿಸಿ, ಈ ಸರ್ವೆಯನ್ನು ಯಶಸ್ವಿಗೊಳಿಸಿ. ನಮಸ್ಕಾರ.
ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮಾಜಿ ದೇವದಾಸಿ ಮಹಿಳೆಯರ ಮರುಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ 15, 2025ರಂದು ಆರಂಭವಾಗಲಿದೆ. 45 ದಿನಗಳ ಕಾಲ ಈ ಮರುಸಮೀಕ್ಷೆ ನಡೆಯಲಿದೆ.